ರಕ್ಷಿಸಿ, ರಕ್ಷಿಸಿ, ಸ್ಥಳೀಯ ಮೀನುಗಾರರನ್ನು ರಕ್ಷಿಸಿ. ಬೇಕು. ರಕ್ಷಿಸಿ, ರಕ್ಷಿಸಿ, ಸ್ಥಳೀಯ ಮೀನುಗಾರರನ್ನು ರಕ್ಷಿಸಿ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು! ಬೇಕೇ ಬೇಕು! ಬೋಲೋ ಭಾರತ್ ಮಾತಾ. ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು! ಬೇಕೇ ಬೇಕು! ಹೋರಾಟ, ಹೋರಾಟ! ಮೀನುಗಾರರು ಸಹಕಾರ ಸಂಘ ಹೊಂದಿದ್ದು, ಸಹಕಾರ ಸಂಘ ಹೊಂದಿರೋ ಜೊತೆಗೆ ನಮ್ಮದೇ ಆದ ಒಂದು ಯೂನಿಟ್ ಇದೆ.
ಒಳಗೆ ಬರ್ರಿ ಹಲೋ. ಒಳಗೆ ಬರ್ರಿ. ಒಳಗೆ ಬರ್ರಿ ಒಳಗೆ.
ಯೂನಿಟ್ ಜೊತೆಗೆ ನಾವು ಕನ್ನಡಿಗರು, ಕನ್ನಡಿಗರ ಜೊತೆಗೆ ನಾವು ಮೂಲತಃ ಅನ್ನೋ ಜೊತೆಗೆ ನಮ್ಮ ಅಪ್ಪವರು, ನಮ್ಮ ಅಪ್ಪವರಿಂದ ನಮ್ಮ ತಾತವರು ಮೂಲತಃ ಮೀನುಗಾರಿಕೆ ಬೇಟೆಯನ್ನು ಆಡ್ಕೊತ ಬಂದಿದ್ದೇವೆ. ಮೀನುಗಾರಿಕೆ ಬೇಟೆ ಆಡ್ಕೊತ ಬರುವ ಜೊತೆಗೆ ಇವತ್ತು ಅನ್ಯ ರಾಜ್ಯದ ಆಂಧ್ರದವರು ಅಂದರೆ ಅವ್ರ ಹೆಸರು ಹೇಳೋಕ್ಕೆ ನಾನು ಇಚ್ಛೆ ಬಯಸುತ್ತೇನೆ. ಏನು ಅಬ್ರಾಮ್ ತಂದೆ ಪಿಂಟಯ್ಯ ಓರ್ಪಲ್ಲಿ ಎಂಬುವರು, ಇವರು ಏನೈತಿ ಒಂದು ನಾಲ್ಕು ಜನ ಗುಂಪು ಕಟ್ಕೊಂಡು ಕೇಸಿ, ನಾನು ಮೂಲತಃ ಕರ್ನಾಟಕದನ್ನಂತ ಕೇಸಿ ಈ ಸ್ಥಳೀಯ ಮೀನುಗಾರರಿಗೆ ಹೊಟ್ಟೆ ಮೇಲೆ ಹೊಡೆಯುವಂಥ ಪರಿಸ್ಥಿತಿ ಎದುರಾಗೈತಿ. ಎದುರಾಗುವ ಜೊತೆಗೆ ಇವತ್ತು ಸವಿಸ್ತಾರವಾಗಿ ಏನು ಹೇಳಕ್ಕೆ ಇಚ್ಛೆ ಬಯಸ್ತೀನಪ್ಪ ಅಂದರೆ, ಕಾನೂನು ಬಾಹಿರವಾಗಿ ಹೆಂಗಪ್ಪ ಅಂದರೆ, ಸಣ್ಣ ಸಣ್ಣ ಮೀನುಗಳನ್ನು ರಾತ್ರೋರಾತ್ರಿ ಬೇಟೆಯಾಡೋದು ಮತ್ತು ಬೋಟ್ ಮುಖಾಂತರ ಏನೈತಿ ಬಲಿ ಹಾಕಿ ಅವು ಯಾರ್ದು ಪರವಾನಗಿ ಇಲ್ಲದೆ ಮೀನಾ ತಗೊಳ್ಳೋದು, ಹೀಗೆ ಕಾನೂನು ಬಾಹಿರವಾಗಿ ಹಲವಾರು ಅಕ್ರಮ ಚಟುವಟಿಕೆಗಳಿಗೆ ಭಾಗಿಯಾಗಿದ್ದಾರೆ ಅಂತ ಕೇಸಿ ಆ ಭಾಗದ ಅಧಿಕಾರಿಗಳು ಈಗಾಗಲೇ ಇವರ ಮೇಲೆ ದೂರು ದಾಖಲೆ ಮಾಡಿದ್ದಾರೆ. ದೂರು ದಾಖಲೆ ಮಾಡೋ ಜೊತೆಗೆ ಇವರು ಯಾರೋ ಒಂದು ಕಾಣದ ಕೈಗಳನ್ನು ಗುರುತಿಸಿ ಜಾಮೀನು ಮೇಲೆ ಪಡೆದುಕೇಸಿ ಮತ್ತೆ ನಮ್ಮ ಕನ್ನಡದ ನಾಡಿನ ಮೀನುಗಾರರ ಮೇಲೆ ಯಥಾಪ್ರಕಾರವಾಗಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ದಬ್ಬಾಳಿಕೆ ಮಾಡೋದ್ರ ಜೊತೆಗೆ ಆ ಭಾಗದ ಅಧಿಕಾರಿಗಳಾಗಿರ್ತಕ್ಕಂಥ ಯಾರು ಅಧಿಕಾರಿಗಳು ಯಾರು ಶರಣಗೌಡ ಬಿರಾದರ್ ಎಂಬುವರು ನಿಷ್ಠಾವಂತ ಅಧಿಕಾರಿಗಳು. ಇವರ ಮೇಲೆ ಸರ್ಕಾರಿ ಸೇವೆಯಲ್ಲಿ ಇರುವಾಗನೇ ಇವರಿಗೆ ಅಪಪ್ರಚಾರ ಮಾಡೋದು. ಅಪಪ್ರಚಾರಪ್ಪ ಹೆಂಗಪ್ಪ ಅಂದರೆ, ನಾ ಹೇಳ್ದಂಗೆ ನೀ ಕೇಳಬೇಕು, ಯಾಕಂದರೆ ನಾ ಹೇಳ್ದಂಗೆ ನೀ ಕೇಳಬೇಕು, ನೀ ನಾ ಹೇಳ್ದಂಗೆ ಕೇಳಬೇಕಪ್ಪ ಅಂದ್ರೆ ನಿಂದು ಬೇರೆನೇ ಇದೆ ಅಂತ ಕೇಸಿ ಏನು ತಾವು ಆಂಧ್ರದಿಂದ ಬಂದು ಕೇಸಿ ಏನು ಕನ್ನಡನೇ ಇವರಿಂದ ನಡೆಯುತ್ತಂತ ಹೇಳ್ತಾರೆ. ಅವರು ಒಂದು ವಿಷಯದಲ್ಲಿ ಹೇಳ್ತಾರೆ, ಅವರು ನಾನು ಹಲವಾರು ಯೂನಿಟ್ ಕಟ್ಕೊಂಡು ಕೇಸಿ ನಾನು ಮೀನುಗಳ ಮುಖಾಂತರ ಈ ಕರ್ನಾಟಕ ಆದಾಯವನ್ನು ಕೊಟ್ಟಿದ್ದ ಅಂತ ಹೇಳ್ತಾರೆ. ಅಲ್ರಿ, ನೀ ಎಲ್ಲೋಪ್ಪ, ನೀ ಆಂಧ್ರದವ, ನಿನ್ನ ಆದಾಯ ಇದ್ರೆ ಆಂಧ್ರದಾಗ ಕೊಡುವಲ್ಲಿ, ನೀ ಯಾರು ಕರ್ನಾಟಕ ತಂದು ಕೊಡವ, ನಾವಿಲ್ಲಿ ಇದೇವಿಲ್ಲಿ. ಅದಕ್ಕೆ ಸ್ಪಷ್ಟವಾಗಿ ಏನು ಹೇಳಕ್ಕೆ ಇಚ್ಛೆ ಬಯಸ್ತೀನಪ್ಪ ಅಂದರೆ, ಇವರನ್ನು ಕೂಡಲೇ ನಮ್ಮ ಕರ್ನಾಟಕದ ಗಡಿಯಿಂದ ಹೊರಗೆ ಹಾಕಬೇಕು. ಒಂದು ವೇಳೆ ತಾವು ಹೊರಗೆ ಹಾಕ್ಲಿಕ್ಕಪ್ಪ ಅಂದರೆ ಇಡೀ ಕನ್ನಡ ನಾಡಿನ ಮೀನುಗಾರರು ಎಲ್ಲರೂ ಸೇರಿ ಅನ್ಯ ರಾಜ್ಯರ ಮೀನುಗಾರರ ವಿರುದ್ಧ ನಾವು ಹೋರಾಟ ಮುಖಾಂತರ ನ್ಯಾಯದ ಮೊರೆ ಹೋಗ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಬಯಸುತ್ತೇನೆ.
ಹೆಸರು ಹೇಳ್ರಿ.
ಸರ್, ನಾನು ತಿರುಪತಿ ನರಸಪ್ಪ ಬಂಡಿವಡ್ಡರ್, ನಿಡಗುಂದಿಯವರು, ಸ್ಥಳೀಯ ಮೀನುಗಾರರು.
ಇವತ್ತಿನ ದಿವಸ ಅಂದರೆ ತಾರೀಕು 5 ತಿಂಗಳ 2 1926ನೇ 2026ನೇ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಸನ್ನಿಧಿಗೆ ನಾವು ಕೃಷ್ಣಾ ನದಿಯ ಎಡದಂಡೆ ಮತ್ತು ಬಲದಂಡೆಯ ಮೀನುಗಾರರು ಮನವಿ ಸಲ್ಲಿಸಲು ಬಂದಿರ್ತೇವೆ. ಏನೇ ಕಾರಣಪ್ಪ ಮನವಿ ಅಂತಂತಂದ್ರೆ, 1984ರಲ್ಲಿ
ಏ ಅವ್ರು ಗಬ್ಲಿ ತಗೋತೀರ? ಓ ತಡ್ರಿ ಬಿಟ್ಟು ಸ್ವಲ್ಪ ಹೊತ್ತು.
ನಾರಾಯಣಪುರ ಅಣೆಕಟ್ಟನ್ನು ಜಲಾಶಯ ಅಂತ ಸರ್ಕಾರ ಘೋಷಣೆ ಮಾಡಿತು. ಅವಾಗ ಅವರು ನಮ್ಮ ಜಲಾಶಯದಲ್ಲಿ ನಮ್ಮ ಕರ್ನಾಟಕದವರು, ನಾವು ಸ್ಥಳೀಯ ಮೀನುಗಾರರು, ನಮ್ಮ ಆಸ್ತಿ ಪಾಸ್ತಿ ಮನೆ ಎಲ್ಲ ಕಳ್ಕೊಂಡು ನಾವು ನಿರಾಶ್ರಿತರಾದೆವು. ಮತ್ತು ನಮ್ಮ SC, ನಮ್ಮ ಜನಾಂಗದ ನಮ್ಮದು ಸ್ಥಳೀಯರು SC ST, ಹಿಂದುಳಿದವರು, ಅತಿ ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರೂ ಆ ಮೀನು ವೃತ್ತಿಯಿಂದಲೇ ತಮ್ಮ ಕುಟುಂಬವನ್ನು ಬದುಕಿಸುವಂಥ ಒಂದು ವ್ಯವಸಾಯ ಆಯಿತು. ಆ ವ್ಯವಸಾಯ ಮಾಡ್ಕೊತ ಹೋಗೋದ್ರೊಳಗೆ ಆಂಧ್ರದ ಈ ಜಲಾಶಯ ಆದ ಕೂಡಲೇ ನೆರೆಯ ರಾಜ್ಯದ ಆಂಧ್ರ ಮತ್ತು ತೆಲಂಗಾಣ ರಾಜ್ಯದ ಮೀನುಗಾರರು ಇಲ್ಲಿ ವಲಸೆ ಬಂದು ಮತ್ತು ಈ ನಮ್ಮ ಮೀನು ಅವ್ರೇನಂದ್ರು ಯಾಂತ್ರಿಕ ದೋಣಿಯಿಂದ ರಾತ್ರಿ ಅದು ಲೈಸೆನ್ಸ್ ಏನೈತಪ್ಪ ಅಂತಂದ್ರೆ ಒಂದು ಲೈಸೆನ್ಸಕ್ಕೆ 300 ಮೀಟ್ರ್ ಬಲಿ ಆಡ್ಬೇಕಂತ ಐತಿ ಅದು. ಅವ್ರು 300 ಅಲ್ಲ, 3 ಕ್ವಿಂಟಲ್ ಗಟ್ಟಲೆ ಬಲಿ ಆಡಿ
3000 ಮೀಟರ್
ಆಡಿ ಅವರು ಹಗಲಿ ರಾತ್ರಿ ಕೂಡ ಯಾಂತ್ರಿಕ ದೋಣಿ ಒಳಗೆ ಆಡಿ ನಮ್ಮ ಸ್ಥಳೀಯ ಮೀನುಗಾರಿಗೆ ಬರೀ ಜಾಗ ಇಲ್ಲಾರಂಗೆ ಮಾಡಿಬಿಟ್ರು. ಮತ್ತು ನಮ್ಮ ಏನೈತಪ್ಪ ಅಂತ ಉದ್ದೇಶ, ಇವರೇ ಈಗ ಹೊರಗೆ ಕೂಲಿ ಹೋಗುವಂಥ ಪ್ರಸಂಗ ಬಂತು ನಮ್ಮ ಮೀನುಗಾರರಿಗೆ, ರೈತರ ಕೈಯಾಗ ನಮ್ಮ ಸ್ಥಳೀಯ ಮೀನುಗಾರರು.
ಸ್ಥಳೀಕರಿಗೆ
ಆದ್ದರಿಂದ ಅವ್ರನ್ನ ಹೊರ ರಾಜ್ಯದವ್ರು ಏನಾದ್ರೆ ಆಂಧ್ರದವರು ಅವ್ರು ನಮ್ಮ ಬಸವಸಾಗರ ಜಲಾಶಯ ಆಗಲಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರೀಯ ಜಲಾಶಯ ಆಗಲಿ ಇವರಿಗೆ ಮೀನು ಹಿಡಿಯೋಕೆ ಪರವಾನಗಿ ಕೊಡಬಾರ್ದು ಅಂತ ಈಗಾಗಲೇ ನಾವು ಮಾನ್ಯ ಮೀನುಗಾರಿಕೆ ಇಲಾಖೆ ಜಂಟಿ ನಿರ್ದೇಶಕರು ಬೆಳಗಾವಿ, ಉಪನಿರ್ದೇಶಕರು ಬಿಜಾಪುರ, ಅಸಿಸ್ಟೆಂಟ್ ಡೈರೆಕ್ಟರು ಮುದ್ದೇಬಿಹಾಳ ಇವರಿಗೆಲ್ಲ ನಮ್ಮ ಮೀನುಗಾರಿಕೆ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡು ಅವರು ಈಗಾಗಲೇ ಅವರು ನಮ್ಮ ಸ್ಥಳೀಯ ಮೀನುಗಾರರ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಮೀನುಗಾರರು ಎಲ್ಲರನ್ನೂ ತೆಗೆದುಕೊಂಡು ಅವರು ನದಿಯಿಂದ ರೇಡ್ ಮಾಡೋಕ್ಕಾಗಲಿ ಅವರು ಆಂಧ್ರದ ಮೂಲದವರು ಬುಟ್ಟಿ ಮತ್ತು ಯಾಂತ್ರಿಕ ದೋಣಿ, ಅವರು ಅನಧಿಕೃತ ಆಡುವಂಥದ್ದು ವಸ್ತುಗಳು ಸಿಕ್ಕುವು.
ಬೆಳಗಾವಿ ಲೆಟರ್ ಐತಲ್ಲ, ಕೊಡ್ಬೇಕಿಲ್ಲ ಡಿಸಿ ಅವ್ರ ಕೈಯಾಗ. ಆಂಧ್ರದಲ್ಲಿ ಹೊರಗೆ ಹಾಕೋದು ಡಿಸಿ ಅವ್ರ ಕೈ ಲೆಟರ್ ಕೊಡ್ಬೇಕಿಲ್ಲ ಅದನ್ನ. ಓ ಮಾತಾಡ್ಬೇಡ್ರಿ.
ಆ ಸಿಕ್ಕಿದ ನಂತರ ಅವರು ಪೊಲೀಸ್ ಬಂದೋಬಸ್ತ್ ತೊಗೊಂಡು ಹೋಗಿದ್ದರು. ಅವನು ತೊಗೊಂಡು ಬಂದು ಮುದ್ದೇಬಿಹಾಳ ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿ, ಮುದ್ದೇಬಿಹಾಳ ಪೊಲೀಸ್ ಸ್ಟೇಷನಲ್ಲಿ ಅವ್ರ ಮೇಲೆ ಏನು ಇಬ್ಬ ಅಬ್ರಹಾಮ ಅಂತ ಅನ್ನುವಂಥವ್ರ ಮ್ಯಾಗ FIR ಮಾಡಿ ಅವರು ಹೋದರು. ಇನ್ನು ಯಾರಿಗೇನು ಇಲ್ಲಿ ಆಡೋಕೆ ಪರವಾನಗಿ ಕೊಡಬೇಡ್ರಿ. ನಮ್ಮ ಹಿಂದೆ ಅಧಿವೇಶನದಾಗೂ ಚರ್ಚೆ ಆಗೈತಿದು, ಬೆಳಗಾವಿ ಅಧಿವೇಶನದಾಗ ಹೊರ ರಾಜ್ಯದವರಿಗೆ ಅಲ್ಲಿ ಅವಕಾಶ ಕೊಡಬಾರ್ದು ಅಂತ ಕೇಸಿ. ಆದ ಕಾರಣ ಇನ್ನು ಮೇಲೆ ಅವ್ರನ್ನ ಯಾರೂ ಇಲ್ಲಿ ಇಟ್ಕೋಬಾರ್ದು ಅಂತ ಹೇಳಿ ಅಧಿಕಾರಿಗಳು ಹೋದರು. ಆ ಕೆಲಸ ಮಾಡೋ ಸಂಬಂಧ ತಹಶೀಲ್ದಾರ್ ಸಾಹೇಬರು, ಈ ತಾಲೂಕು ಅಧಿಕಾರಿ, ಅಸಿಸ್ಟೆಂಟ್ ಡೈರೆಕ್ಟರ್ ಮೀನುಗಾರಿಕೆ ಅವ ಶರಣಗೌಡ ಬಿರಾದರ್ ಅಂತ ಅನ್ನುವಂಥ ಅಧಿಕಾರಿ ಮ್ಯಾಗ ಇವರು ಅವ್ರು ಭಾಳ ನಿಷ್ಠಾವಂತ ಅಧಿಕಾರಿ, ಅವ್ರ ಮ್ಯಾಗ ಇವ್ರು ಸುಳ್ಳು ಆಪಾದನೆ, ನಾವು ಲಂಚ ನಮ್ಮ ಕಡೆಯಿಂದ ಲಂಚ ಬೇಡ್ದ, ನಾವು ಲಂಚ ಕೊಟ್ಟೆವು, ನಾವು ಇಷ್ಟರ 34 ವರ್ಷದಿಂದ ಆಡೇವು, ಇದೇ ಬೋಟ್ನಾಗ ಆಡೇವು ಅಂತ ಕೇಳಿ ಅವ್ರ ಮ್ಯಾಗ ಸುಳ್ಳು ಆಪಾದನೆ ಕೊಟ್ಟು ಮಾನ್ಯ ತಹಶೀಲ್ದಾರ್ ಸಾಹೇಬ್ ಮುದ್ದೇಳವರಿಗೆ ಒಂದು ಮನವಿ ಕೊಟ್ಟಾರ. ಮತ್ತು ಆ ನಂತರ ಇಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರಿಗೂ ಕೊಟ್ಟಾರ. ಅವ್ರು ಯಾರನ್ನೋದು ನಮಗೇನು, ನಮ್ಮ ಕರ್ನಾಟಕದ ಮಂದಿ ಬೇಕಾದ ಬರಲಿ, ಇಂಡಿ ತಾಲೂಕು ಮಂದಿ, ಸಿಂದಗಿ ತಾಲೂಕು ಮಂದಿ, ನಮ್ಮ ಕರ್ನಾಟಕದ ಮಂದಿ ಯಾವುದೇ ಮೂಲೆಯಿಂದ ನಮ್ಮ ಜಲ ಎರಡೂ ಜಲಾಶಯದಲ್ಲಿ ಮೀನಾಡಲಿ ಬದುಕಲಿ. ಆದರೆ ಅನ್ಯ ರಾಜ್ಯದವರಿಗೆ ನಮ್ಮ ರಾಜ್ಯದಲ್ಲಿ ನಮ್ಮ ಜಲಾಶಯದಲ್ಲಿ ಅವ್ರು ಮೀನು ಆಡ್ಲಿಕ್ಕೆ ಪರವಾನಗಿ ಕೊಡಬಾರ್ದು.
ಕೊಡ್ಬಾರ್ದು.
ನಾವು ನಮ್ಮ ರಾಜ್ಯದವ್ರು ಆತಪ್ಪ ಅಂದ್ರೆ ನಾವು ಲೋಕಲ್ದವ್ರು ಸಹಕರಿಸ್ಕೊಂಡು ಅವರೊಂದು 300 ಮೀಟರ್ ನಾವೊಂದು 300 ಮೀಟರ್, ನೀವು ಬದುಕ್ರಿ ನಾವು ಬದುಕ್ರಿ ಅಂತ ಒಂದು ಸಹಕಾರ ಮಾಡೋ ಬಂದ ನಾವು ಹೋಗ್ತೇವು. ಆದ್ರೆ ಅನ್ಯ ರಾಜ್ಯದವ್ರನ್ನ ಮಾತ್ರ ನಮ್ಮ ಇಲ್ಲಿ ಇಟ್ಕೋಬಾರ್ದು ಅಂತ ಹೇಳಿ ಮಾನ್ಯ ತಹಸೀಲ್ ಜಿಲ್ಲಾಧಿಕಾರಿ ಸಾಹೇಬ್ರಿಗೆ ನಾವು ನಮ್ಮ ಎಲ್ಲ ಸಂಘದ ವತಿಯಿಂದ ನಾವು ಮನವಿ ಮಾಡ್ಕೊಂಡು ಅವ್ರನ್ನ ಹೊರಗೆ ಹಾಕುವಂತ ವಿನಂತಿ.
ಹೆಸರು ಹೇಳ್ರಿ ನಿಮ್ದು, ಹೆಸರು ಹೇಳ್ರಿ.
ನಮ್ಮದು RB Pujara, ಮೀನುಗಾರ ಸಹಕಾರ ಸಂಘದ ಕಾರ್ಯದರ್ಶಿಗಳು.
ಅಬ್ರಾಮಿ ನಮ್ಮ ಶರಣಗೌಡ ಬಿರಾದಾರ ಸರ್ ಮ್ಯಾಗ ಏನು ಮಾಡ್ಯಾನಂತಂದ್ರೆ ಲಂಚ ತಗೊಂತಾನ, ಮತ್ತು ರೊಕ್ಕ ಕೊಟ್ರೆ ಮೀನಾ ಆಡಕ್ಕೆ ಬಿಡ್ತಾನಂತ ಹೇಳ್ತಾನ. ಅದು ಹೇಳ್ತಾನ. ಅವ ಮೊದಲ ಏನು ಮಾಡ್ಯಾರಂತಂದ್ರೆ
ಕಾನೂನು ಬೇರೆ ಅದು.
ಒಳಗೆ ಬರ್ರಿ.
ಈ ಆಂಧ್ರದವ್ರ ಮ್ಯಾಲೆ ಬಾಗಲಕೋಟೆ ಮತ್ತು ಮುದ್ದೇಬಿಹಾಳ ಇಲ್ಕಲ್ದಲ್ಲಿ ಇವ್ರ ಮ್ಯಾಲೆ FIR ಆಗಿದೆ.
ಆಲಮಟ್ಟಿ
ಯಾರ ಮ್ಯಾಗ ಅಂದ್ರೆ ಆಂಧ್ರದವ್ರ ಮ್ಯಾಗ, ಅಬ್ರಾಮನ್ ಮ್ಯಾಗ ಆ FIR ಆಗಿದೆ.
ಅಪ್ರ
ಅವ್ರ ಪುಟ್ಟಿ ಬಲಿಗಳನ್ನು ಮತ್ತು ಬೆಳಗಾವಿ DD, Belagavi ಜಂಟಿ ನಿರ್ದೇಶಕರು ಮತ್ತು DD ಅವರು, ಮುದ್ದೇಬಿಹಾಳ ಸಹಾಯಕ ನಿರ್ದೇಶಕರು ಶರಣಗೌಡ ಬಿರಾದರ್ ಅವರು, ಇವರೆಲ್ಲರೂ ಕೂಡ ಅವ್ರು ರೇಡ್ ಮಾಡಿ ಮುದ್ದೇಬಿಹಾಳ ಪೊಲೀಸ್ ಸ್ಟೇಷನ್ದಲ್ಲಿ ಅವ್ರ ಪುಟ್ಟಿ ಮತ್ತು ಬಲಿಗಳನ್ನು ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿದ್ದಾರೆ.
ಜಂಟಿ ನಿರ್ದೇಶಕರು, high district officer, police ಸಿಬ್ಬಂದಿ ಸಿಬ್ಬಂದಿ
ಒಪ್ಪಿಸಿದ್ರು ಕೂಡ ಅವ್ರ ಮೇಲೆ ಇವ್ರು ಏನು ಮಾಡ್ಯಾರ, ಅವ್ರು ತಮ್ಮ ಮೇಲೆ ಆದಂಥ ಕೇಸನ್ನು ಮುಚ್ಚಾಕಾಕ ಶರಣಗೌಡ ಬಿರಾದರ್ ಅವರು ಲಂಚ ತಗೋದಂತೇಳಿ ಸುಳ್ಳು ಅಪವಾದ ಮಾಡ್ಯಾರ. ಅವರನ್ನು ಕೂಡಲೇ ಬಂಧಿಸ್ಬೇಕು, ಅವ್ರನ್ನ, ಈ ಅಬ್ರಾಮನ್ನ ಬಂಧಿಸ್ಬೇಕು ಮೊದಲ.
ಮೇನ್ ಆರೋಪಿ.
ಹೆಸರು ಹೇಳ್ರಿ.
ರಾಮಸ್ವಾಮಿ ಕಡಿಮನಿ, ಎಲ್ಲಮ್ಮನ ಬೂದಿಹಾಳ ಮೀನುಗಾರಿಕೆ ಸಹಕಾರ ಸಂಘ
ಬೇಡ್ರಿ.
ಸಂಘ ಎಲ್ಲಮ್ಮನ ಬೂದಿಹಾಳ ರಾಮಸ್ವಾಮಿ ಕಡಿಮನಿ ಮೀನುಗಾರಿಕೆ ಸಹಕಾರ ಸಂಘದ ಅಧ್ಯಕ್ಷರು.
ರಾತ್ರೋರಾತ್ರಿ ಬೋಟ್ ಮುಖಾಂತರ ಬೇಟೆ ಆಡೋದು. ಮತ್ತೇನೈತಿ ಸಣ್ಣ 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 ಜಿಂಗಿ ಮೀನುಗಳು ಅವು ಏನೈತಿ ಉತ್ಪತ್ತಿ ಜಾಸ್ತಿ ಆಗ್ಬೇಕು ಅಂದ್ರೆ ಉತ್ಪತ್ತಿ ಕಡಿತಗೊಳಿಸ್ತಾ ಇದ್ದಾರೆ.
ಸಣ್ಣ ಮೀನು ಹಿಡಿಬಾರ್ದಲ್ಲ, ಸಣ್ಣ ಮೀನು ಸಹಿತ ಹಿಡಿತಾರೆ. ಬದುಕಲಿ ಬಿಟ್ಟು.
ಯಾಂತ್ರಿಕ ಬೋಟ್ಗಳನ್ನು
ತಡ್ರಿ, ಒಬ್ರು ಮಾತಾಡ್ರಿ.
ಮತ್ತು ಮೇಲಾಗಿ ಅಲ್ಲಿ ಏನು ನೀರನ್ನು ಕಲುಷಿತಗೊಳಿಸೋದ್ರಿಂದ ಜಲಸಂಪತ್ತು ಹಾಳಾಗುವಂತ ಪರಿಸ್ಥಿತಿ ಇರ್ತದೆ. ಇನ್ನು ಹಲವಾರು ವಿಷಯಗಳಲ್ಲಿ ಅಕ್ರಮವಾಗಿ ಭಾಗಿಯಾಗಿದ್ದಾರೆ. ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಯಾವುದೇ ರೀತಿಯಿಂದ ಕನ್ನಡದಲ್ಲಿ ಇರ್ತಕ್ಕಂಥ ಆಸ್ತಿ ಕನ್ನಡಿಗರಿಗೆ ಮುಟ್ಟಬೇಕು, ಅವ್ರದ್ದು ಯಾರಿಗೆ ಮುಟ್ಟಬಾರ್ದು ಅಂತ ಕೇಸಿ ಮತ್ತೊಮ್ಮೆ ಮಗದೊಮ್ಮೆ ಮೊದಲನೇದಾಗಿ ಮಾನ್ಯ ಗೌರವಯುತ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಗಮನಕ್ಕೆ ವಿಷಯ: ಸುಳ್ಳು ಆಪಾದನೆ ಮಾಡಿರುವ ವ್ಯಕ್ತಿಗಳ ಮೇಲೆ ಕಾನೂನು ಅಡಿಯಲ್ಲಿ ಕಾನೂನು ಕ್ರಮ ಕೈಗೊಳ್ಳಲು ಕುರಿತು. ಮಾನ್ಯರೇ, ಮೇಲ್ಚಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕನ್ನಡದ ನಿವಾಸಿಗಳಾದ ನಾವು ಗಂಗಾ ಮಾತೆಯನ್ನು ನಂಬಿಕೊಂಡು ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡಿಗರು ಭಾಷೆ, ನೆಲ, ಜಲ ಅಂತ ಬಂದರೆ ಕನ್ನಡ ತಾಯಿಗೋಸ್ಕರ ಹೋರಾಟ ಮಾಡಲು ಸಿದ್ಧ. ನಾವು ಈ ಹೋರಾಟದಲ್ಲಿ ನಮ್ಮ ಕೊನೆಯ ಉಸಿರು ಇರುವವರೆಗೂ ಕನ್ನಡ ತಾಯಿಗೆ ಜೈ. ಈ ಮೂಲಕ ಕನ್ನಡ ತಾಯಿಯನ್ನು ಗೌರವಿಸುತ್ತಾ ಯಾರೋ ಹೊರಗಿನಿಂದ ಬಂದ ಅನ್ಯ ರಾಜ್ಯದ ಸರಿಯಾದ ರೀತಿಯಿಂದ ಕನ್ನಡ ಭಾಷೆ ಬಾರದೆ ಆಂಧ್ರದ ನಿವಾಸಿಗಳಾದ ಶ್ರೀ ಅಬ್ರಾಮ್ ತಂದೆ ಪಿಂಟು ಓರ್ಪಲ್ಲಿ ಎಂಬ ಮೀನುಗಾರರು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ, ಮಾನ್ಯ ಮೀನುಗಾರಿಕೆ ಸಹಾಯಕ ನಿರ್ದೇಶಕರು ಇವರ ಬಗ್ಗೆ ಮೀನು ಬೇಟೆ ಯಂತ್ರ ದೋಣಿಯಲ್ಲಿ ಮೀನು ಬೇಟೆಯಾಡಲಿಕ್ಕೆ ಲಂಚ ಕೊಟ್ಟಿರ್ತೇವೆ ಆಪಾದನೆ ನೀಡಿದ. ಹಾಗಾದರೆ ಈ ಮೊದಲು ಮೀನುಗಾರಿಕೆ ಜಂಟಿ ನಿರ್ದೇಶಕರು, ಬೆಳಗಾವಿ ಉಪ ನಿರ್ದೇಶಕರು ವಿಜಯಪುರ ಮತ್ತು ಸಹಾಯಕ ನಿರ್ದೇಶಕರು ಮೀನುಗಾರಿಕೆ ಇಲಾಖೆ ಮುದ್ದೇಬಿಹಾಳ್ ಶರಣಗೌಡ ಬಿರಾದರ್ ಇವರ ಸರ್ಕಾರಿ ಸೇವೆಯಲ್ಲಿ ಇರುವಾಗ ಈ ಅಧಿಕಾರಿಗಳ ಮೇಲೆ ಉದ್ದೇಶಪೂರ್ವಕವಾಗಿ ಇವರನ್ನು ಭಯ ಬೀಳಿಸುವುದು ಮತ್ತು ಜೀವ ಬೆದರಿಕೆ, ಉಡಾಫೆ ಯಂತ್ರ ದೋಣಿಯಿಂದ ಮೀನು ಹಿಡಿಯುವುದು ಕಾನೂನು ಬಾಹಿರವಾಗಿದೆ ಮತ್ತು ನಮ್ಮ ಸಂಘದಲ್ಲಿ ಶೇರ್ ಮೆಂಬರ್ ಮಾಡುವ ಅನಧಿಕೃತ ಪಾವತಿ ಕೊಟ್ಟು ವಂಚನೆ, ಆಂಧ್ರದ ಮೀನುಗಾರ ಆಧಾರ್ ಕಾರ್ಡ್, ವೋಟಿಂಗ್ ಕಾರ್ಡ್, ಜನನ ಕರ್ನಾಟಕದ ಶಾಲಾ ದಾಖಲಾತಿ ಮತ್ತು ಸಹಕಾರಿ ಸಂಘದ ಗುರುತಿನ ಚೀಟಿ ಇರುತ್ತದೆ ಎಂದು ಹೇಳುತ್ತಾರೆ. ಮತ್ತು ಇವರು ವಾಸಿಸುವ ಮನೆಯ ಹಕ್ಕುಪತ್ರ ಪಂಚಾಯತಿಯಿಂದ ಪಡೆದ ದೃಢೀಕರಣ ನೀಡಬೇಕು. ಅವರು ಮೂಲತಃ ಆಂಧ್ರದವರು. ಅವರು ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ಮತ್ತು ಅವರಿಗೆ ಪ್ರೋತ್ಸಾಹ ನೀಡುವರ ಕೂಡ ತನಿಖೆ ಒಳಪಡಬೇಕು. ಸ್ಥಳೀಯ ಮೀನುಗಾರರು ಆಸ್ತಿ ಪಾಸ್ತಿ ಕಳೆದುಕೊಂಡು ಮೀನು ವೃತ್ತಿಯಿಂದ ಉಪಜೀವನ ನಡೆಸುತ್ತಿದ್ದೇವೆ. ಆದ್ದರಿಂದ ಹೊರ ರಾಜ್ಯದ ಮೀನುಗಾರರನ್ನು ಹೊರಹಾಕಬೇಕು. ಆಂಧ್ರದ ಮೀನುಗಾರರು ಸ್ಥಳೀಯ ಮೀನುಗಾರರ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಆದ್ದರಿಂದ ಅವರ ಕೊಟ್ಟ ಮನವಿಯನ್ನು ಮಾನ್ಯರು ತಿರಸ್ಕರಿಸಿ ವಜಾ ಮಾಡಬೇಕು. ಗಮನಕ್ಕೆ ನಾವೆಲ್ಲರೂ ಕೂಡ
ಸ್ವಲ್ಪ ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ. ಓ ಏ, ಒಳಗೆ ಬರ್ರಿ. ಓ ಸರ್, ಸ್ವಲ್ಪ ಒಳಗೆ.
ಲೈಸೆನ್ಸ್ ಇರ್ಲಿಲ್ಲ ಅಂದ್ರೆ ಹೆಂಗೆ ಬಡಿಗೆಯರು, ಕಂಬಾರು, ಕುಲುಮೆ ಇಂಥ ಕೆಲಸ ಮಾಡುವಂಥ ಉದ್ಯೋಗದಸ್ಥರು ಇವರು. ಇವರು ಈ ಕೆಲಸ ಕಸ್ಕೊಂಡಿವಿ ಅಂದ್ರೆ ಇವ್ರು ಬದುಕು ಬರಲ್ಲ. ಆಮೇಲೆ ಪೂರ್ತಿ ಭಾಳಷ್ಟು ಸಾಲಿನೂ ಕಲ್ತಿಲ್ಲ ಇವರು. ಅದಕ್ಕೆ ಇಂಥವ್ರನ್ನ ರಕ್ಷಣೆ ಮಾಡಬೇಕು ದಯಮಾಡಿ. ಅವರ ಹೊಟ್ಟೆ ಮೇಲೆ ಕಾಲು ಹೊಡೆಯುವಂಥ ಬೇರೆ ರಾಜ್ಯದವರು ಸರ್, ನಂದೇ ಒಂದು ಹೆಸರು ತಪ್ಪು ಆದ್ರೆ ತಿದ್ಸಾಕ ಆಧಾರ್ ಕಾರ್ಡ್ ತೆಗ್ಸಾಕ 3 ತಿಂಗಳಾತು ನಾ ಅಡ್ಡಾಡಕತ್ತೀನಿ. ನನ್ನ ಮಗಂದೇ ನಂದು ನಾನು ನಿಮ್ಗೆ ತೋರಿಸ್ಬೇಕಂತ ಹೇಳಿ ವಿನಯ್ ಪಾಟೀಲ್ ತೋರಿಸ್ತೀನಿ. ದ ಇದ್ದಿದ್ದು ದಾ ಆಗ್ಯದ. ಒಂದು ಹೆಸರು ತಿದ್ಸಾಕ ಇಷ್ಟು ಸರಳ ಆಗ್ಯದ. ಅವ್ರು ಆಂಧ್ರದವ್ರಿಗೆ ಸರಳಾಗಿ ತೋರಿಸಿದ್ರು ಸರ್. ಅಲ್ಲೇ ವಿಡಿಯೋ ಎಲ್ಲ ಬಂದದ ನಿಮ್ಮ ಹತ್ರ, ಪ್ರಜಾವಾಣಿ ವರದಿ ಬಂದದಪ್ಪ, ರಿಪಬ್ಲಿಕ್ ಅಂತೇಳಿ TV ಅವರು ವರದಿ ಮಾಡ್ಯಾರ. ಆ ಕಡೆ ಹೋಗ್ತಾರೆ ಸರ್, ಅವ್ರು ನಟ್ ನಡ್ಬಾರ್ಕ್ ಹೋಗ್ತಾರೆ. ಇವು ಹರಿಗೋಲ್ ಹಾಕಿ ಇಲ್ಲೇ ಹೋಗಿ ಬರೋದ್ರಾಗ ಏನ ನಮಗೇನೂ ಇಲ್ಲಪ್ಪ, ಇವತ್ತೇನು ಬ್ಯಾಟ್ ಬಿದ್ದಿಲ್ಲ, ರೊಕ್ಕ ಬಂದಿಲ್ಲ, ನಂಗೆ ಒಂದು 200 ರೂಪಾಯಿ ಕೊಡು, ಮುಂದಿನ ಬೆಸ್ತಾರ ತಂದು ಕೊಡ್ತೀನಿ ಅಂತೇಳಿ ನಂದು ಈಗ ಮೊಬೈಲ್ ಹಾಕೋದು ಕರೆನ್ಸಿ ಅಂಗಡಿ ಐತಿ. ಇವಕ್ಕೆ ಇಂಥ ಪರಿಸ್ಥಿತಿ ಇವ್ರದೈತಿ. ಅವರು ಮಷಿನ್ ಹಿಡ್ಕೋತಾರ್ರಿ, ಬಸ್ ಅಂತ ಒಳಗೆ ಹೋಗ್ತಾರೆ. ಇಷ್ಟಿಷ್ಟ ಮೀನ ಹಿಡ್ದಾರ ಸರ್, ಅವು ಹೆಂಗೆ ಬದುಕ್ಬೇಕು? ಲಾರ್ವಾ ತಿಂದು ಇಡೀ ಜಿಲ್ಲೆ ಬಾಗಲಕೋಟೆ ಮತ್ತು ವಿಜಯಪುರ, ಬೆಳಗಾವಿಲಿಂದ ಇವ್ರಿಗೆಲ್ಲರೂ ನಮ್ಮ ನೀರು ಶುದ್ಧ ಆಗಿದ್ರೆ ಬದುಕ್ತಾರ. ನಾ ಇವ್ರಿಗೆ ಜಗಳ ಅವು ಹಿಡಿದು ಬಿಡ್ತಿರ್ಲೇ ಮಾರ, ನಾವು ನಾನು ನೀರು ನೋಡಿ ಹೊಲಸು ಬಂದ ಇವತ್ತು, ನೀವು ಫಿಲ್ಟರ್ ಮಾಡೋರು ತಪ್ಪು, ನೀವು ಭಾಳ ಮೀನ ಹಿಡ್ದಿರಿ ಅಂತ ಇವ್ರಿಗೆ ಬೈತಿರ್ತೀನಿ. ಅಂಥ ಟೈಮ್ನಾಗ ಸರ್ ಇವ್ರು ಟನ್ ಗಟ್ಟಲೆ ಮೀನ ಹಿಡ್ಕೊಂಡು ಹೊಳೆಯಾಗಿ ನಿರುವಂಥ ಜೀವ ಜಲಚರಗಳನ್ನು ಸಹಾಯ ಮಾಡಿದ್ರೆ ನೀವು ಅವ್ರಿಗೆ ನಾವು ಊಟ ಪದ್ಧತಿ ರೊಟ್ಟಿ ಇಲ್ಲ ಊಟ ಹಾಕುಮ್ಮ, ಇವರಿಗೆ ನಮ್ಮದೇ ಊಟ ಹಾಕ್ಸ್ಕೊಂಡ್ರು ಸುಮ್ಮ. ಅವ್ರು ಕರ್ನಾಟಕದವ್ರು ಅಂತಾರಲ್ಲ, ಅದನ್ನ ಬಡ ಬಡ ಊಟ ಮಾಡಲಿ ಅವರು. ಅನ್ನ ಸಾರ ಕೊಟ್ಟಾಗ ಹೆಂಗೆ ಸರಳ ಊಟ ಮಾಡ್ತಾರೆ, ರೊಟ್ಟಿ ಪಲ್ಯ ಹೆಂಗೆ ತಿನ್ನಕ್ಕೆ ಬರ್ತದೆ, ಅದು ಸರಳ ಐತಿ ಇದು ಪರೀಕ್ಷೆ. ಒಂದು ಸಣ್ಣ ಮಗುವಿಗೂ ಗೊತ್ತಾಗುವಂಥದ್ದನ್ನ ಇಷ್ಟು ಸುಳ್ಳು ಹೇಳಿ ರಾಜ.
ಸರಿ ಸರಿ, ನೀವು ಇದು ಕೊಟ್ಟಿದ್ದೀರಲ್ಲ, ಅದನ್ನ ನೋಡಿ ಇದು ಮಾಡ್ತೀನಿ.
ದಯವಿಟ್ಟು.